ಖ್ಯಾತ ನಿರ್ದೇಶಕರಾದ ಯೋಗರಾಜ್ ಭಟ್ ಅವರ ಮತ್ತೆ ಮೊದಲಿಂದ ನಾಲ್ಕು ಬಣ್ಣಗಳ ಅಚ್ಚ ಕನ್ನಡದ ಆಲ್ಬಮ್ ಸಾಂಗ್ ಮೋಹದ ಬಣ್ಣ ನೀಲಿ ಪಂಚಗಿರಿ ಆಡಿಯೋ ಯೂಟ್ಯೂಬ್ ಚಾನೆಲ್ನಲ್ಲಿ ರಿಲೀಸ್ ಆಗಿದೆ. ಲೇಖಕ ಹಾಗೂ ಸಂಶೋಧಕರಾದ ಧರ್ಮೇಂದ್ರ ಕುಮಾರ್ ಅರೆನಹಳ್ಳಿ ಅವರು ಆಲ್ಬಮ್ ಸಾಂಗ್ ಅನ್ನ ರಿಲೀಸ್ ಮಾಡಿದ್ದಾರೆ. ಖ್ಯಾತ ಹಾಡುಗಾರ ವಿಜಯ್ ಪ್ರಕಾಶ್ ಅವರು ಈ ಹಾಡನ್ನ ಹಾಡಿದ್ದು, ಯೋಗರಾಜ್ ಭಟ್ ಅವರು ಸಾಹಿತ್ಯ ಹಾಗೂ ನಿರ್ದೇಶನ ಮಾಡಿದ್ದಾರೆ. ಇನ್ನು ಈ ಆಲ್ಬಮ್ ಸಾಂಗ್ನಲ್ಲಿ ಪುತ್ತೂರು ಮೂಲದ ಸಂಜನ್ ಕಜೆ ನಾಯಕ ನಟನಾಗಿ ಹಾಗೂ ನಾಯಕ ನಟಿಯಾಗಿ ನಿಧಿ ಸುಬ್ಬಯ್ಯ ಅಭಿನಯಿಸಿದ್ದಾರೆ. ಅನಿರುದ್ಧ ಶಾಸ್ತ್ರಿ ಅವರು ಸಂಗೀತ ನೀಡಿದ್ದಾರೆ.
ಸಕಲರಿಗೆ ನಮಸ್ತೆ, ನಾಡಿಗೆ ನಮಸ್ತೆ. ಲೈವ್ ನೋಡ್ತಿರೋ ಪ್ರತಿಯೊಬ್ಬ ಕನ್ನಡ ವೀಕ್ಷಕನಿಗೂ ದೀರ್ಘದಂಡ ನಮನ ಒಬ್ಬ ಕನ್ನಡಿಗನಾಗಿ. ವಿಜಯ್ ಸರ್ ಕಾರ್ಯಕ್ರಮಕ್ಕೆ ಸ್ವಾಗತ, ಪ್ರಸನ್ನ ಸ್ವಾಗತ ನಿರ್ಮಾಪಕನಾಗಿ. ಧರ್ಮಣ್ಣ, ನಾನು ಧರ್ಮಣ್ಣ ಅಂತ ಕರೆಯೋದು ಎಲ್ರಿಗೂ ಗೊತ್ತು, ಅವರೇ ಇವತ್ತಿನ ಮುಖ್ಯ ಅತಿಥಿ. ದೀಪ ಬೆಳಗೋದ್ರ ಮುಖಾಂತರ ಮತ್ತೆ ಮೊದಲಿಂದ ಆಲ್ಬಮ್ನ ಮೊದಲ ಗೀತೆ ನೀಲಿನ ರಿಲೀಸ್ ಮಾಡೋದಕ್ಕೆ ನಮ್ಮ ಜೊತೆ ಸೇರಿದ್ರಿ. ಧನ್ಯವಾದ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಸಂಜನ್ ನಾಯಕ್ ನಟ, ಹೊಸ ಪ್ರತಿಭೆ, ನೀವು ಆಲ್ರೆಡಿ ನೋಡ್ತೀರಿ ಇವಾಗ, ಒಂದು ಸುಂದರ ಮುಖ. ನಿಧಿ ಸುಬ್ಬಯ್ಯ ಅವರು ನಾಯಕಿ, ಇದಕ್ಕೆ ಅವರು ಬರಬೇಕಿತ್ತು, ಕಾರಣಾಂತರಗಳಿಂದ ತಡವಾಗ್ತಿದೆ ಅವರಿಗೆ. ಅನಿರುದ್ಧ ಶಾಸ್ತ್ರಿ ಸಂಗೀತಗಾರ, ಈ ಹಾಡನ್ನು ಕಂಪೋಸ್ ಮಾಡಿರುವಂಥ ಒಂದು ಅನರ್ಘ್ಯ ಪ್ರತಿಭೆ, ನನಗೆ ತುಂಬ ಖುಷಿ ಅವನ ಸಂಗೀತ. ಹಾಗೆ ಸುಮುಖ ಮನದ ಕಡಲು ನಾಯಕ ನಟ, ತಂಡದ ಸದಸ್ಯ ಅವನು ಯಾವತ್ತಿಗೂ ಸ್ನೇಹಿತ, ಕಾರ್ಯಕ್ರಮಕ್ಕೆ ಸ್ವಾಗತ. ಇನ್ನೊಬ್ಬ ನಿರ್ಮಾಪಕ ಶ್ರೀನಿಧಿ, ಅವನಿಂದನೇ ಎಲ್ಲವೂ ಶುರುವಾಗಿದ್ದು. ಅವನಿಗೊಂದು ಕಾಲದಲ್ಲಿ ಕೇಳಿದ್ದೆ, ನೀನೊಂದು ಫೋಟೋ ಕಳಿಸಿದ್ದೆಲ್ಲ, ಅವನಿನ್ನ ಬದುಕಿದ್ದಾನೇನೋ ಅಂತ ಕೇಳಿದ್ದೆ, ಇವನು ಫೋಟೋ ಕಳಿಸಿದ್ದ. ಇವನು ಸಿಕ್ಕಿದ ನಂತರ ನನಗೆ ಐಡಿಯಾಸ್ ಬರ್ತಾ ಬರ್ತಾ ಈ ನಾಲ್ಕು ಹಾಡುಗಳ ಒಂದು ಜರ್ನಿ ಶುರುವಾಗಿದ್ದು. ಅಚ್ಯುತ್ ಗೌಡರು ಸಹೃದಯರು, ಈ ನಾವೇನು ಆಡಿಯೋ ರಿಲೀಸ್ ಮಾಡ್ತಿದ್ದೀವಿ ಈ ಜಾಗದ ಮಾಲಕರು, ಈ ಕಂಪನಿಯ ಮಾಲಕರು, ಮಲೆನಾಡವರು. ನಿಮ್ಮ ಮಲೆನಾಡಿನ ಸಹೃದಯತೆ, ನಿಮ್ಮ ಕನ್ನಡತನಕ್ಕೆ ನಮ್ಮ ನಮಸ್ಕಾರ ಸರ್, ಸ್ವಾಗತ. ಇನ್ನು ಈ ಹಾಡಲ್ಲಿ ನೀವು ಒಂದು ಜಾಗನ ನೋಡ್ತೀರಿ, ಒಂದು ಮನೆ ನೋಡ್ತೀರಿ, ಆ ಮನೆ ಜಯರಾಮಣ್ಣ ಅವರದ್ದು, ಅವರಿಗೂ ಕಾರ್ಯಕ್ರಮಕ್ಕೆ ಸ್ವಾಗತ. ಇನ್ನು ಕ್ಯಾಮ್ರಾ ಹಿಂದೆ ತುಂಬ ಜನ ಇದ್ದಾರೆ, ಅದು ಹೇಳ್ತಾ ಹೋದರೆ ಚಾನೆಲ್ ಚೇಂಜ್ ಮಾಡಿಬಿಡ್ತೀರಾ. ರೇಡಿಯೋ ಮಿರ್ಚಿ ಪ್ರತಿನಿಧಿ ಇದ್ದಾರೆ, ಅವರಿಗೂ ಸ್ವಾಗತ. ಇದು ನಾಲ್ಕು ಬಣ್ಣಗಳ ಆಲ್ಬಮ್.
ಮತ್ತೆ ಮೊದಲಿಂದ ಅದು ಕೇಳೋದಕ್ಕೆ ಚೆನ್ನಾಗಿರುತ್ತೆ. ಮತ್ತೆ ಎಲ್ಲ ನಾವು ಪ್ರತಿದಿನ ಅನ್ಕೋತೀವಿ, ಪ್ರತಿಯೊಂದನ್ನು ಮತ್ತೊಂದು ಸತಿ ಶುರು ಮಾಡ್ಬಿಡೋಣ, ಎಲ್ಲ ಫ್ರೆಶ್ಶಾಗಿ ಶುರು ಮಾಡ್ಬಿಡೋಣ ಅಂತ ಅನ್ಕೋತಾನೆ ಇರ್ತೀವಿ. ಮತ್ತೆ ಮೊದಲಿಂದ ಅನ್ನೋ ಒಂದು ಆಲ್ಬಮ್ನ ಮೊದಲ ಗೀತೆ, ಮೊದಲನೇ ಬಣ್ಣ ನೀಲಿ, ಮೋಹದ ಬಣ್ಣ ನೀಲಿ ಅಂತ. ಒಬ್ಬ ವಯಸ್ಸಲ್ಲಿ ಸ್ವಲ್ಪ ದೊಡ್ಡ ಯುವತಿಯ ಮೇಲೆ ಒಂದು 20 ಚಿಲ್ಲರೆ ವಯಸ್ಸಿನ ಹುಡುಗನಿಗೆ ಮೋಹ ಆದರೆ ಏನಾಗುತ್ತೆ ಅನ್ನೋದು ಈ ಗೀತೆಯಲ್ಲಿ ನಾನು ಪ್ರಯತ್ನ ಪಟ್ಟಿದ್ದೀನಿ. ಅದನ್ನು ಕಂಪೋಸ್ ಮಾಡಿ ಹಾಡು ಎಲ್ಲ ಆದಮೇಲೆ ನಮಗೆ ಆ ದನಿಲಿ ಅಥವಾ ಆ ಹಾಡಲ್ಲಿ ನೀಲಿ ಬಣ್ಣ ಕಾಣಲಿಲ್ಲ. ಅದನ್ನು ಸ್ಟುಡಿಯೋ ತುಂಬ ನೀಲಿ ಬಣ್ಣ ಬರಂಗ ಹಾಡಿರೋ ವಿಜಯ್ ಸರ್ ಪ್ರತಿಭೆಗೆ ಒಂದು ಕನ್ನಡ ಅವರ ಒಳಗಡೆ ಇರೋ ಒಬ್ಬ ಕನ್ನಡಿಗನಿಗೆ ಅವರು ಒಂದು ಕನ್ನಡ ಪದಗಳನ್ನು ಸ್ವರದ ತಲೆ ಮೇಲೆ ನಿಂತು ಜನರ ಕಿವಿಗೆ ತಲುಪಿಸೋ ರೀತಿ, ಅವರು ಸಂಗೀತನ ಆಸ್ವಾದಿಸೋ ರೀತಿ, ಆಮೇಲೆ ವಸ್ತುಗಳನ್ನಾಗಲಿ ಭಾವಗಳನ್ನಾಗಲಿ ಬಣ್ಣಗಳನ್ನಾಗಲಿ ದನಿಲಿ ಹೇಳಬೇಕು, ಆವಾಗಲೇ ಅದು ಪ್ಲೇಬ್ಯಾಕ್ ಸಿಂಗಿಂಗ್ ಅನ್ಸ್ಕೊಳ್ಳೋದು.
ಎಲ್ರಿಗೂ ನಮಸ್ಕಾರ. ನಾನು ನೀಲಿ ಬಣ್ಣ ಏನಾರು ಹಾಕೊಂಬರ್ಬೇಕಿತ್ತು, ಬಟ್ ಪರವಾಗಿಲ್ಲ. ಹಾಡಲ್ಲಿ ಇದು ಇಲ್ಲಿ ನಾನು ವಿಶೇಷವಾಗಿ ಗಮನಿಸುವಂತಹ ವಿಷಯ ಮತ್ತು ತಮ್ಮೆಲ್ಲರ ಮುಂದೆ ಹೇಳುವಂತಹ ವಿಷಯ ಏನಂದರೆ, ಶ್ರೀಯುತ ಯೋಗರಾಜ್ ಭಟ್ರು ಎಲ್ಲ ಸಾಧನೆಗಳನ್ನು ಮಾಡಿದ್ದಾರೆ, ಎಲ್ಲ ಸಾಧನೆಗಳನ್ನು ಮಾಡಿದ್ದಾರೆ. ಅವ್ರಿಗೆ ಈ ರೀತಿ ಒಂದು ಆಸಕ್ತಿ ಇದೆ ಕನ್ನಡದ ಮೇಲೆ, ಬರವಣಿಗೆ ಮೇಲೆ, ಸಂಗೀತದ ಮೇಲೆ. ಬಹುಮುಖ್ಯವಾಗಿ ನಮ್ಮ ಸಂಗೀತ ರಸಿಕರಿಗೆ, ಪ್ರೇಕ್ಷಕರಿಗೆ ಏನಾದ್ರು ಒಂದು ಹೊಸತನ್ನು ಕೊಡಬೇಕು ಅನ್ನೋ ಆಸಕ್ತಿ, ಅದು ಬಹಳ ದೊಡ್ಡ ವಿಷಯ ಇಲ್ಲಿ. ಇದನ್ನು ನಾವೆಲ್ಲರೂ ಇದಕ್ಕೆ ಕೈ ಜೋಡಿಸ್ಬೇಕು. ಅಂದರೆ ಅವರು ಬ್ಯುಸಿ ಸ್ಕೆಡ್ಯೂಲು, ಅವರು ಎಷ್ಟು ಸಿನಿಮಾಗಳಿವೆ, ಸಿನಿಮಾಗಳು ಮಾಡಬೇಕು, ಅದರ ಮಧ್ಯೆ ಸಮಯ ತಗೊಂಡು ಬರೆದು ಒಂದು ಈ ರೀತಿ ಒಂದು ಮತ್ತೆ ಮೊದಲಿಂದ ಆಲ್ಬಮನ್ನು ನಮ್ಮ ಸಂಗೀತ ರಸಿಕರಿಗೆ ಕೊಡುವ ಅನ್ನೋ ಪ್ರಯತ್ನ ನಿಜಕ್ಕೂ ಶ್ಲಾಘನೀಯ. ಮತ್ತು ಅದು ನಾವೆಲ್ಲರೂ ಕಲಾವಿದರಾಗಿ ನಿಜಕ್ಕೂ ನಮ್ಮ ಸೌಭಾಗ್ಯ ಅಂತ ನಾನು ಭಾವಿಸ್ತೇನೆ. ಈ ರೀತಿ ಒಂದು ಅವರ ಪ್ರಯತ್ನದಲ್ಲಿ ನಾವೆಲ್ಲರೂ ಕೈ ಜೋಡಿಸಿದ್ದೀವಿ, ಅದು ನಮ್ಮ ಸೌಭಾಗ್ಯ. ಅನಿರುದ್ಧ ಅವರು ನನ್ನ ಫೇವ್ರೇಟ್ ಕೂಡ, one of the finest musician today we have. ಯಾಕೆಂದರೆ ನೀವು ಹಾಡು ಕೇಳಿದ್ರೆ ನಿಮ್ಗೆ ಗೊತ್ತಾಗತ್ತೆ, ಅರೇಂಜ್ಮೆಂಟ್ ಆಗಲಿ, ಕಂಪೋಸಿಂಗ್ ಆಗಲಿ, ಅಥವಾ ಈ ರೆಕಾರ್ಡಿಂಗ್ ಕೂಡ ನಾವು ಹಂತ ಹಂತಗಳಲ್ಲಿ ಮಾಡಿದ್ವಿ ಅಲ್ವೇ. ಒಮ್ಮೆ ಭೇಟಿ ಆದ್ವಿ, ಕೇಳಿದ್ವಿ, ಆಹಾ ಹಾ ಭಾಳ ಸುಖವಾಗಿದೆ ಅಂದ್ಬಿಟ್ಟು ಸುಮ್ಮನೆ ಹಾಡುವಂಥ ಪ್ರಯತ್ನವನ್ನು ಮಾಡಿ, ಸರಿ ಇದನ್ನು ಬೇರೆ ಯಾವ ಮಾರ್ಗದಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಸಮಯ ತಗೊಂಡು ಮತ್ತು ಸಾಕಷ್ಟು ಸಮಯವನ್ನು ಕೊಟ್ಟು ಬಹಳ ಪ್ರೀತಿಯಿಂದ ಈ ಒಂದು ಹಾಡನ್ನು ಏನಿದೆ ನಾವೆಲ್ಲರೂ ಸೇರಿ ತಯಾರು ಮಾಡಿದ್ದೇವೆ. ಖಂಡಿತವಾಗಿಯೂ ನೀವು ಕೇಳಿ, at the end of the day ನಾವು ಏನೇ ಮಾಡಿ, ನಾವು ಎಷ್ಟೇ ಆನಂದ ಪಟ್ಟರು, ನೀವು ಆನಂದ ಪಟ್ಟಾಗಲೇ ನಮಗೆ ಆನಂದ, ನಿಜವಾದ ಆನಂದ ಅಲ್ವಾ ಸರ್? ನಾವೆಷ್ಟೇ ಸುಖ ತಗೋಬೋದು, ಆಹಾ ಚೆನ್ನಾಗಿದೆ, ನೀಲಿ ಕೆಂಪು ಅದು ಇದು ಅಂತ.
ಆದರೆ ನಮ್ಮ ಪ್ರೇಕ್ಷಕರು ಒಂದೊಂದು ವ್ಯೂ ಬರುತ್ತಲ್ಲ, ಒಂದೊಂದು ವ್ಯೂ ಕೆಳಗಡೆ ಒಂದೊಂದು ಕಾಮೆಂಟು, ಅವರು ಏನು ಯಾವ ರೀತಿ ನಮ್ಮನ್ನು ಪ್ರೋತ್ಸಾಹ ನೀಡ್ತಾರೆ ಅದರಲ್ಲೇ ನಮ್ಮ ಜೀವನದ ನೀಲಿ ಅಡಗಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗಾಗಿ ದಯವಿಟ್ಟು ತಾವೆಲ್ಲರೂ ಕೇಳಿ ಆನಂದಿಸಿ. ಮತ್ತು ಇಲ್ಲಿ ಈ ಒಂದು ಸಂದರ್ಭದಲ್ಲಿ ನನಗೆ ಇನ್ನೊಂದು ಸಂತೋಷ ಏನಂದರೆ ತಮ್ಮನ್ನು ಭೇಟಿಯಾಗಿದ್ದು ಸರ್. ಪ್ರತಿನಿತ್ಯ ಇನ್ಸ್ಟಾಗ್ರಾಮಲ್ಲಿ ಭೇಟಿ ಆಗ್ತಾ ಇದ್ದೆ, ತಮ್ಮ ದೊಡ್ಡ ಅಭಿಮಾನಿ ನಾನು. ತಾವು ಈ ಹಾಡಿಗೆ ಒಂದು ಚಾಲನೆ ಇಲ್ಲಿ ದೀಪವನ್ನು ಬೆಳಗಿಸಿ ಕೊಡ್ತಾ ಇರೋದು ನಮ್ಮ ಹಾಡಿಗೆ ಒಂದು ದೊಡ್ಡ ಯಶಸ್ಸು ಸಿಗತ್ತೆ ಅಂತ ನಾನು ಧೈರ್ಯವಾಗಿ ಹೇಳಬಲ್ಲೆ. ಇನ್ನು ನಾಯಕ ನಟರು ಸರ್, ತಮ್ಮ ಒಂದು ಉಜ್ವಲ, ತಮ್ಮನ್ನು ಮೊದಲನೇ ಬಾರಿ ಭೇಟಿ ಆದಾಗಲೇ ಹೇಳಿದೆ, ಭಾಳ ದೊಡ್ಡ ಹೀರೋ ಆಗ್ತೀರಾ ಸರ್, ನನಗೇನೋ ಒಂದು ವೈಬ್ರೇಷನ್ ಇದೆ ಅಂತ. ಅದು ಇವತ್ತು ಈ ಒಂದು ದೀಪ ಬೆಳಗ್ಗೆ ಪ್ರಾರಂಭ ಆಗ್ತಾ ಇದೆ. ನಿನ್ನ ಕಣ್ಣು ನೀಲಿ, ನನ್ನ ಕನಸು ನೀಲಿ, ನಿನ್ನ ಕಣ್ಣು ನೀಲಿ, ನನ್ನ ಕನಸು ನೀಲಿ, ನಾನಿನ್ನ ಕಂಡ ಮೇಲೆ ನಯನಗಳು ನುರಿತ ಮೇಲೆ ಆಗಿ ಹೋದ ಕೆಂಪು ಸೂರ್ಯ ಚಂದ್ರನಂತೆ ನೀಲಿ, ಮಧುರವಾಗಿ ಮನಕ್ಕೆ ಬಂತು ನೀಲಿ ನೀಲಿ ಲಾಲಿ, ನಿನ್ನ ಕಣ್ಣು ನೀಲಿ, ನನ್ನ ಕನಸು ನೀಲಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸಂಜನ್ ಕಜೆ ಅಂತ. ಅದೇನು ಪುಣ್ಯ ಮಾಡಿದ್ದೀನೋ ಗೊತ್ತಿಲ್ಲ, ನನ್ನ ಚಿತ್ರರಂಗದ ಮೊದಲನೇ ಹೆಜ್ಜೆ ಯೋಗರಾಜ್ ಸರ್ ಅವರ ಡೈರೆಕ್ಷನಲ್ಲಿ ಮಾಡ್ತಾ ಇದ್ದೀನಿ. ಮತ್ತೆ ಮೊದಲಿಂದ ಒಂದು ಕಲರ್ಫುಲ್ ಆಲ್ಬಮ್. ಇದೊಂದು 2 ವರ್ಷದ ಜರ್ನಿ. 4 ದಿಗ್ಗಜರ ಮ್ಯೂಸಿಕ್ ಡೈರೆಕ್ಟರ್ಗಳು, 4 ಜನ ಸಿಂಗರ್ಸ್ ಹಾಡಿದ್ದಾರೆ, 4 ಜನ ಹೀರೋಯಿನ್ಸ್. ಇದರಲ್ಲಿ ನಾನು ಹೀರೋ ಆಗಿ ಮೊದಲನೇ ಹೆಜ್ಜೆ ಇಡ್ತಾ ಇರೋದು ತುಂಬ ಖುಷಿ ಇದೆ. ಈ ಮತ್ತೆ ಮೊದಲಿಂದ ಆಲ್ಬಮ್ನ ಮೊದಲನೇ ಹಾಡು ನೀಲಿ ಈಗ ತಾನೇ ಪಂಚರಂಗಿ ಆಡಿಯೋ ಯೂಟ್ಯೂಬ್ ಚಾನಲಲ್ಲಿ ರಿಲೀಸ್ ಆಗ್ತಾ ಇದೆ. ನಮ್ಮ ಧರ್ಮೇಂದ್ರ ಸರ್ ತುಂಬ ಪ್ರೀತಿಯಿಂದ ಕೇಳ್ಕೊಂಡ್ವಿ, ಕೇಳಿದ ತಕ್ಷಣ ಬಂದು ಬಿಡುಗಡೆ ಮಾಡಿಕೊಟ್ರು. ಆ್ಯಂಡ್ ನಮ್ಮ ಯೋಗರಾಜ್ ಸರ್ ಡೈರೆಕ್ಷನ್ ಮಾಡಿದ್ದಾರೆ, ಲಿರಿಕ್ಸ್ ಬರೆದಿದ್ದಾರೆ. ಆ್ಯಂಡ್ ನನ್ನ ಫೇವ್ರೆಟ್ ಸಿಂಗರ್ ವಿಜಯ್ ಪ್ರಕಾಶ್ ಸರ್, ಇವರ ವಾಯ್ಸಲ್ಲಿ ನಾನು ಆ್ಯಕ್ಟ್ ಮಾಡಿ ನನ್ನ ಮೊದಲನೇ ಹಾಡು ಬರ್ತಾ ಇದೆ ಅಂತ ಇದಕ್ಕಿಂತ ಖುಷಿ ಇನ್ನೇನೂ ಇಲ್ಲ. ಆ್ಯಂಡ್ ನನ್ನ ಗೆಳೆಯ ಅನಿರುದ್ಧ ಶಾಸ್ತ್ರಿ ಅವರು ತುಂಬ ಬ್ಯೂಟಿಫುಲ್ ಆಗಿ ಕಂಪೋಸಿಂಗ್ ಮಾಡಿದ್ದಾರೆ. ಆ್ಯಂಡ್ ನಿಧಿ ಸುಬ್ಬಯ್ಯ ಅವರು the sweetest, ತುಂಬ ಚೆನ್ನಾಗಿ ನನ್ನ ಜೊತೆ ಆ್ಯಕ್ಟ್ ಮಾಡಿದ್ದಾರೆ. ಈ ಹಾಡು ನಿಮ್ಮ ಮುಂದೆ ಬಂದಿದೆ. ಪ್ರೀತಿ ಇರಲಿ, ಆಶೀರ್ವಾದ ಇರಲಿ, ಎಲ್ಲರಿಗೂ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. Thank you.
ಎಲ್ಲರಿಗೂ ನಮಸ್ಕಾರ. ಇದು ನನಗೆ ಸಿಕ್ಕಂಥ ಅತ್ಯಂತ ದೊಡ್ಡ ಗೌರವ ಅಂತ ಭಾವಿಸ್ತೀನಿ. ಶ್ರೀಯುತ ಯೋಗರಾಜ್ ಭಟ್ ಸರು, ವಿಜಯ್ ಸರು, ನಾವೆಲ್ಲ ತುಂಬ ಅಭಿಮಾನಿಸೋ ಪ್ರೀತಿಸೋ ಅಂಥ ದಿಗ್ಗಜರ ಮಧ್ಯೆ ನಾನು ನಿಂತ್ಕೊಂಡಿರೋದು ನನಗೊಂಥರ ಹೆಮ್ಮೆ ಆಗ್ತಾ ಇದೆ. ಈ ನೋಡಿ, ಈ ಏನು ಒಂದು ಆಲ್ಬಮ್ ಇದೆ, ಇದು ಶುರುವಾಗಲಿ ಅನ್ನೋವಂಥದ್ದು ಒಂದು ಆಸೆ ಹೇಗಿದೆ ಅಂತಂದರೆ, ನಾವು ಕನ್ನಡ ಲೋಕದಲ್ಲಿ, ಕನ್ನಡ ಸಂಗೀತ ಲೋಕದಲ್ಲಿ, ಸಾಹಿತ್ಯ ಲೋಕದಲ್ಲಿ ಭಾವಗೀತೆ ಅಂತೀವೋ, ಸುಗಮ ಸಂಗೀತ ಅಂತೀವೋ, ಅದನ್ನು ಶುರು ಮಾಡಿದವರೇ ಮೈಸೂರು ಅನಂತ ಸ್ವಾಮಿಯವರು. ಸಿ ಅಶ್ವಥ್ ಅವರು ಅದನ್ನು ಮತ್ತೊಂದು ಎತ್ತರಕ್ಕೆ ತೊಗೊಂಡೋದ್ರು. ಮೈಸೂರು ಅನಂತ ಸ್ವಾಮಿಯವರು, ನಾವು ಮೈಸೂರಲ್ಲಿ ತುಂಬ ಚಿಕ್ಕ ಹುಡುಗರಾಗಿದ್ದಂಥ ಕಾಲದಲ್ಲಿ ಸೈಕಲ್ ಹೊಡ್ಕೊಂಡು ಬಲ್ಲಾಲ್ ಸರ್ಕಲ್ ಹತ್ರ ಹೋಗುವಾಗ, ಬಲ್ಲಾಲ್ ಸರ್ಕಲಲ್ಲೇ ಇದ್ದಂಥ ಮನೆಯಲ್ಲಿ ಈ ಕಡೆ ಬಲ್ಲಾಲ್ ಹೋಟ್ಲಲ್ಲಿ ಕೂತ್ಕೊಂಡು ಅವ್ರು ಕಾಫಿ ಕುಡಿತಾ ಗುನುಗ್ತಿದ್ದಂಥ ರಾಗಗಳು ಇವತ್ತಿಗೂ ನಮಗೆ ಕಿವಿಲಿ ಕೇಳ್ದಂಗಿದೆ. ಇವತ್ತಿಗೂ ಅವರು ಅಷ್ಟು ನಾವು ಹತ್ತಿರದಿಂದ ಮೈಸೂರು ಅನಂತ ಸ್ವಾಮಿನ ನಾವು ನೋಡಿದ್ದೀವಿ. ಅವ್ರ ಮಗನ್ನು ನಾವು ಅಷ್ಟೇ ಹತ್ತಿರದಿಂದ ನೋಡಿ ನಾವು ಆಗೆಲ್ಲ ನಮಗೆ ಮೈಸೂರು ಅನಂತ ಸ್ವಾಮಿಯವರು ಎಷ್ಟು ದೊಡ್ಡ ದಿಗ್ಗಜರು, ನಮ್ಮ ಭಾವಗೀತೆನ ಪ್ರಪಂಚದಾದ್ಯಂತ ತಗೊಂಡು ಹೋಗ್ತಿದ್ದಾರೆ ಅನ್ನೋ ಒಂದು ಸಣ್ಣ ಕುರುಹು ಇಲ್ಲದಂತೆ ಅಷ್ಟು ಸರಳವಾಗಿ ಬದುಕಿ ಹೋದಂಥ ಪುಣ್ಯಾತ್ಮ ಮೈಸೂರು ಅನಂತ ಸ್ವಾಮಿ. ಅವ್ರು ಎಷ್ಟು ದೊಡ್ಡ ದಿಗ್ಗಜರು ಅಂತಂದರೆ, ಮುಂಬೈಗೆ ಹೋಗಿ ಅವರು ಮಹಮ್ಮದ್ ರಫಿಯವರ ಹಾಡುಗಳಿಗೆ ಇವರು ವಾದನವನ್ನು ನುಡಿಸಿ ಹಲವಾರು ಹಾಡುಗಳಿಗೆ ನುಡಿಸಿ ಬಂದಿದ್ದಾರೆ ಅನ್ನೋವಂಥದ್ದು ಒಂದು ವಿಚಾರ ಅವ್ರ ಮನೆಯವ್ರು ನನಗೆ ಹೇಳಿದಾಗ ಭಾಳ ರೋಮಾಂಚನ ಆಯಿತು. ಇಂಥ ಒಬ್ಬ ದೊಡ್ಡ ದಿಗ್ಗಜನ ನಾವು ಯಾರೂ ಗುರುತಿಸ್ಲೇ ಇಲ್ವಲ್ಲ, ನಮ್ಮ ಕಣ್ಣೆದುರಿಗೆ ಇದ್ದು ಅಷ್ಟೇ ಸರಳವಾಗಿ ಬದುಕಿ ಹೊರಟೋದ್ರಲ್ಲ, ಅವ್ರ ಹಾಡುಗಳನ್ನು ಮಾತ್ರ ನಮ್ಮ ಎದೆಯೊಳಗೆ ಇಳಿಸಿ ಹೊರಟೋದ್ರಲ್ಲ, ಆ ಪುಣ್ಯಾತ್ಮ ಹಿಮಾಲಯದೆತ್ತರದ ಧೀಮಂತ ಅಂತ ನಮಗೆ ಗೊತ್ತೇ ಆಗಲಿಲ್ವಲ್ಲ ಅನ್ನುವಂಥ ಒಂದು ಕೊರಗು ನಮ್ಮಲ್ಲಿ ಯಾವತ್ತೂ ಉಳ್ಕೊಂಡಿತ್ತು. ಆದರೆ ಅದನ್ನು ಆ ಕೊರಗನ್ನು ನಿವಾರಿಸಲೋ ಏನೋ ಎಂಬಂತೆ ಅಶ್ವಥ್ ಅವ್ರು ಬಂದು ಕನ್ನಡತನವನ್ನು, ಕನ್ನಡದ ಹಾಡುಗಳ ಭಾವಗೀತೆಯನ್ನು, ಆ ಭಾವಗೀತೆಯ ಜಲಕ್ಕನ್ನು ನಿಜವಾಗಿ ಹೇಳಬೇಕು ಅಂದರೆ ಕನ್ನಡ ಹಾಡುಗಳಲ್ಲಿ ಏನಪ್ಪ ಶಕ್ತಿ ಇವತ್ತಿಗೂ ನಾವು ಅಂತಂದರೆ, ನಾವು ವಿಜಯ್ ಸರ್ದು ಎಷ್ಟು ಸಾವಿರ ಹಾಡುಗಳನ್ನು ಕೇಳ್ತೀವಲ್ಲ, ಆ ಭಾವ ಮಾತ್ರ ನಾವು ಆನಂದಿಸ್ತೀವಿ. ಕನ್ನಡದ ಗೀತೆಗಳಲ್ಲಿ ಇರೋ ಶಕ್ತಿನೇ ಆ ಭಾವ ಸರ್. ಆ ಹಾಡುಗಳ ಭಾವವನ್ನು ಅಶ್ವಥ್ ಅವರು ನೀವು ಇನ್ನೊಂದು ಮಟ್ಟಕ್ಕೆ ತಗೊಂಡೋಗಿ ನಮ್ಮ ಎದೆ ಒಳಗೆ ಅದನ್ನು ಇಳಿಸಿದ್ರು. ಅದನ್ನು ನೋಡಿ ನೋಡಿ ಎಷ್ಟು ನೋಡಿ ಇದಕ್ಕೆ ಏನಂತೀವೋ ನಾವು, ತಾಯಿ ಚಾಮುಂಡೇಶ್ವರಿ ಯಾವಾಗಲೂ ಇದನ್ನು ನೋಡ್ತಿರ್ತಾಳೆ ಅನ್ನೋದಕ್ಕೆ ಒಬ್ಬ ಮೈಸೂರಿಗ ಶುರು ಮಾಡಿದಂಥ ಈ ಭಾವಗೀತೆಯ ತೇರನ್ನು ಎಳೆಯುವಂಥ ಕಾರ್ಯ ಅಶ್ವಥ್ ಅವರು ತಗೊಂಬಂದು, ಮತ್ತೊಬ್ಬ ಮೈಸೂರಿಗ ವಿಜಯ್ ಪ್ರಕಾಶ್ ಸರ್ ಅದನ್ನು ಹೇಳಿ, ಇನ್ನೊಬ್ಬ ಮೈಸೂರಿಗನಾದಂಥ ನಾನು ಅದನ್ನು ಈಗ ಬಿಡುಗಡೆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೀನಿ. ಮತ್ತೊಬ್ಬ ಹೆಮ್ಮೆಯ ಕನ್ನಡಿಗ ಯೋಗರಾಜ್ ಭಟ್ರು ನೋಡಿ, ಇವರ ವಿಜಯ್ ಸರ್ ಹೇಳಿದಾಗೆ ಬಿಡುವಿಲ್ಲದ ಕಾರ್ಯಕ್ರಮಗಳಲ್ಲಿ ಈ ಭಾವಗೀತೆ ಅನ್ನುವಂಥದ್ದು ಈಗಿನ ಅಬ್ಬರದ ಲೋಕದಲ್ಲಿ ಎಲ್ಲ ಒಂದು ಮೂಲೆಯಲ್ಲಿ ಅದು ಸುಮ್ಮನೆ ಮಿಡಿಯುವ ತಂಬೂರಿಯ ನಾದದಂತಿರುವಂಥದ್ದನ್ನು ಗುರುತಿಸಿ ಅದನ್ನು ಮೇಲಕ್ಕೆ ತಂದು, ಇಲ್ಲ ಇದೇ ನಿಜವಾದಂಥ ತಾದಾತ್ಮ್ಯ, ಇದೆ ನಿಜವಾದಂಥ ಸ್ವರ್ಗದ ಒಂದು ಲೋಕ, ಇದು ನಿಜವಾದಂಥ ಒಂದು ಅನುಭವ ಇದು ಅನ್ನುವಂಥದ್ದನ್ನು ತಂದು ಕೊಡುವಂಥ ಮೊದಲ ಪ್ರಯತ್ನದಲ್ಲಿ ಶ್ರೀಯುತ ಯೋಗರಾಜ್ ಭಟ್ರು ನಮ್ಮ ಮುಂದೆ ಈ ಹಾಡುಗಳನ್ನು ತಂದಿದ್ದಾರೆ. ನಾನು ಒಂದು ಹಾಡು ಕೇಳಿದೆ, ನೀಲಿ ಅನ್ನುವಂಥ ಒಂದು ಹಾಡು ನಿಜವಾಗಲೂ ಒಂದು ಪರಮಾತ್ಮ ಏನು ಇಟ್ಟಿದ್ದಾನೋ, ಆದಿಯೋಗಿ ಈಶ್ವರ ಇವ್ರಿಗೆ ಏನು ಕೊಟ್ಟಿದ್ದಾನೋ, ಪುಣ್ಯಾತ್ಮ ನಿಜವಾಗ್ಲೂ ಸರ್, ಇನ್ನೂ 10,000 ಹಾಡು ಇಂಥದ್ದು ನಿಮ್ಮಿಂದ ಬರಲಿ. ನಾವೆಲ್ಲ ನಾನು ಕಳೆದೋಗ್ಬಿಟ್ಟೆ ಅಂಥ ಒಂದು ಅದ್ಭುತವಾದಂಥ ಹಾಡು, ಒಂದು ಅದ್ಭುತವಾದಂಥ ಮ್ಯೂಸಿಕ್ಕನ್ನು ನಮ್ಮ ಭಾಳ ಹೆಂಗೆಳೆಯರು ನೋಡಿ, ನಮಗೆಲ್ಲ ವಯಸ್ಸಾದಾಗೆಲ್ಲ ಏನು ಕಾಡ್ತಾ ಇರುತ್ತೆ ಅಂತಂದರೆ, ಇದನ್ನೆಲ್ಲ ಯಾರಪ್ಪ ಮುಂದುವರ್ಸ್ಕೊಂಡು ಹೋಗೋರು, ಇಂತಿಂಥ ದಿಗ್ಗಜರೆಲ್ಲ ಹಾಡ್ಬಿಟ್ಟು ಹೊರಟೋದ್ರಲ್ಲ, ಮೈಸೂರು ಅನಂತ ಸ್ವಾಮಿಯವರೆಲ್ಲ, ಅಶ್ವಥ್ ಅವರೆಲ್ಲ, ಯಾರಪ್ಪ ಇದನ್ನು ಮುಂದುವರ್ಸಿದವರು ಹೋಗೋರು ಅನ್ನೋ ಅಂಥದ್ದಂದಾಗ ನಮಗೆ ವಿಜಯ್ ಸರ್ ಕಾಣ್ತಾರೆ, ಮತ್ತು ಈ ಯಂಗ್ ಮ್ಯೂಸಿಕ್ ಡೈರೆಕ್ಟರ್ ಕಾಣ್ತಾರೆ. ಇವರೆಲ್ಲ ನೋಡಿದಾಗ ನಮಗೆ ಇಲ್ಲ ಮುಂದೆ ಇದ್ದಾರೆ, ಇನ್ನೂ ಇದನ್ನೆಲ್ಲ ಈ ತೇರು ನೆಳ್ಕೊಂಡು ಹೋಗುವಂಥವ್ರು ಮುಂದೆ ಇದ್ದಾರೆ ಅಂತ ಒಂದು ಸಮಾಧಾನನೂ ಖುಷಿನೂ ಆಗುತ್ತೆ. ಅಂಥ ಒಂದು ವೇದಿಕೆಯನ್ನು ಕಲ್ಪಿಸ್ಕೊಟ್ಟಂಥ ಶ್ರೀಯುತ ಯೋಗರಾಜ್ ಭಟ್ರು ಇವತ್ತು ನಿಜವಾದ ಅರ್ಥದಲ್ಲಿ ಸಾಧಕರು. ಇಂಥ ಸಾಧಕರು ಈ ಕನ್ನಡದ ಹಿರಿವೆ, ನಾವೆಲ್ಲ ಸೇರಿರೋದೇ ಈ ಕನ್ನಡಮ್ಮನ ತೇರನ್ನು ಎಳೆಯೋದಕ್ಕೆ. ನಾವೆಲ್ಲ ಸೇರಿ ಕನ್ನಡಮ್ಮನ ತೇರನ್ನು ಎಳೆಯೋಣ, ಇನ್ನು ಎತ್ತೆತ್ತರಕ್ಕೆ ತಗೊಂಡು ಹೋಗೋಣ. ನಾವು ಕನ್ನಡಿಗರು, ನಾನು ಯಾವಾಗಲೂ ಒಂದು ಮಾತು ಹೇಳ್ತೀನಿ, ಕನ್ನಡಿಗರು ನಾವು ಭಾರತದ ಯಜಮಾನರು. ನಾವು ಈ ಕೈ ಕಸ್ತೂರಿ ನಿವಾಸದ ಕೈ ನಮ್ಮ ಕನ್ನಡಿಗರಿಗೆ ಕೊಟ್ಟು ಗೊತ್ತೇ ಹೊರತು ತಗೊಂಡು ಗೊತ್ತಿಲ್ಲ ಅಂತ ಹೇಳ್ತಾ ಇರ್ತೀನಿ ನಾನು ಯಾವಾಗಲೂ. ಅದು ಇಲ್ಲಿಯೂ ಮತ್ತೊಮ್ಮೆ ಈಗ ಸಾಬೀತಾಗಲಿದೆ. ಭಾವಗೀತೆಗಳು ಮರುಜನ್ಮ ಹುಟ್ಟಿ ಬಂದು ವಿಜಯ್ ಸರ್ ಅವರ ಕಂಠದಲ್ಲಿ, ಯೋಗರಾಜ್ ಭಟ್ ಅವರ ದಿಗ್ದರ್ಶನದಲ್ಲಿ, ಇಂಥ ಯಂಗ್ಸ್ಟರ್ಸ್ ನೋಡ್ರಿ ಎಷ್ಟು ಚೆನ್ನಾಗಿದ್ದಾರೆ ಈ ಹುಡುಗ, ನೋಡ್ರಿ ಎಷ್ಟು ಸ್ಮಾರ್ಟ್ ಆಗಿದೆ. ಇಂಥವರ ಒಂದು ನೋಟದಿಂದ, ಇಂಥವರ ಒಂದು ಅಭಿನಯದಿಂದ, ಇಂಥ ಒಂದು ಟ್ಯಾಲೆಂಟೆಡ್ ಹುಡುಗರಿಂದ ಇನ್ನೂ ಮುಂದಕ್ಕೆ ಇದು ಹೋಗುತ್ತೆ, ಕನ್ನಡಮ್ಮನ ತೇರು ನಿರ್ಮೂಲವಾಗಿ ನಡ್ಕೊಂಡು ಹೋಗುತ್ತೆ ಅನ್ನೋಂಥದ್ರಲ್ಲಿ ಯಾವುದೇ ಅನುಮಾನವಿಲ್ಲ. ಇಡೀ ತಂಡಕ್ಕೆ ಶುಭವಾಗಲಿ. ತಾಯಿ ಚಾಮುಂಡೇಶ್ವರಿ ಸದಾ ನಿಮ್ಮನ್ನೆಲ್ಲ ಹರಿಸಲಿ. ಇನ್ನು ಹತ್ತಾರು ಸಾವಿರ ಹಾಡುಗಳು ಬರಲಿ. ಇವರು ಶಾಶ್ವತವಾದಂಥ ಈ ಕಂಠ ನಾವೆಲ್ಲ ಬದುಕಿರೋವರೆಗೂ ನಮ್ಮ ಕಿವಿಗಳನ್ನು ತೋಯಿಸಲಿ. ಇಂಥ ಒಂದು ಅದ್ಭುತವಾದಂಥ ಪ್ರತಿಭೆ ನಮ್ಗೆ ಇನ್ನಷ್ಟು ಮತ್ತಷ್ಟು ಇಂಥ ಹೊಸ ವೇದಿಕೆಗಳನ್ನು ತಂದುಕೊಡಲಿ, ಇಂಥ ಹೊಸ ಹೊಸ ಹುಡುಗರಿಗೆ ಒಂದು ಅದ್ಭುತವಾದಂಥ ಅವಕಾಶ ಕಲ್ಪಿಸ್ಕೊಡ್ಲಿ. ನಿಮ್ಗೆಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.
ಒಂದು ಸರಿ ಏನು ಹೇಳೋದು ಅಂದರೆ, ಏನು ಉಳಿದೇ ಇದ್ರೂ ಹಾಡು ಉಳ್ಕೊಳ್ಳುತ್ತೆ ಕಣೋ, ಏನು ಇಲ್ಲದೇ ಇದ್ರೂ ಹಾಡು, ಮ್ಯೂಸಿಕ್ಕು, ಅದ್ರ ಲಿರಿಕ್ಸು ಯಾವತ್ತಿದ್ರೂ ಉಳ್ಕೊಳ್ಳುತ್ತೆ. ಅದನ್ನೇ ಮಕ್ಕಳು ಕೇಳೋದು, ಅದೇ ಹಾಡೋದು, ಲೈಫ್ ಇಡೀ ಅದೇ ಇರುತ್ತೆ ಅಂತ. So it's a good start Sanjan. ನಿನಗೆ ಫಸ್ಟ್ ಸಿಗ್ತಾ ಇರೋದೇ ಹಾಡು, ಲೈಫ್ ಲಾಂಗ್ ಅದು ಉಳ್ಕೊಳ್ಳುತ್ತೆ ನಿನ್ನ ಕರಿಯರಲ್ಲಿ. So all the best. Vijay Prakash sir ಬಗ್ಗೆ ನಾನು ಹೇಳಂಗಿಲ್ಲ, ಯಾಕಂದರೆ ಫಸ್ಟು ಹೀಸ್ ಮೈ ಏನಂತಾರೆ ಅವರು my property ಇವಾಗ, ಯಾಕಂದ್ರೆ ನನಗೆ ಆಲ್ರೆಡಿ ಒಂದು ಹಾಡು ಹಾಡ್ಬಿಟ್ಟಿದ್ದಾರೆ ಅವರು ಮನದ ಕಡಲಿ. ಬಟ್ thank you sir, ನಿಮ್ದು ಯಾವುದೇ ಹಾಡಾಗಿರಲಿ, you are a blessing to our state. ನಮಗೆ ತುಂಬ ಖುಷಿ ಆಗುತ್ತೆ ನಿಮ್ಮ ಹಾಡುಗಳು ಕೇಳೋದಕ್ಕೆ. Of course sir, thank you ಬಂದು ನಮ್ಮ ಇಡೀ ಟೀಮ್ಗೆ ನೀವು ಬಂದು ರೆಪ್ರೆಸೆಂಟ್ ಮಾಡಿದ್ದೀರ ಇವತ್ತು. ಮ್ಯೂಸಿಕ್ ಸೂಪರ್ ಆಗಿದೆ.
ಹಾಯ್ ಅಮ್ಮ.
ಹಾಯ್.
ಇವತ್ತು ನನ್ನ ಫ್ರೆಂಡ್ ಒಬ್ಳು ಅವ್ರ ಅಮ್ಮಂಗೆ ಸರ್ಪ್ರೈಸ್ ಗಿಫ್ಟ್ ಕೊಟ್ಲು ಗೊತ್ತಾ?
ಬರ್ಡೇನಾ?
Special day.
ಏನ್ ಗಿಫ್ಟ್ ಕೊಟ್ಲು?
ನನ್ನಮ್ಮ ಬೆಸ್ಟ್ ಆರ್ಕಿಟೆಕ್ಟ್ ಅವಾರ್ಡ್ ತಗೋತಿರೋ ದಿನ ನನ್ನ ಕಡೆಯಿಂದ ಪ್ರೀತಿಯ ಗಿಫ್ಟ್.
Muliya jewels, ಸೌಂದರ್ಯಕ್ಕೆ ಸಾಂಪ್ರದಾಯಿಕ ಕೊಡುಗೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.